ಬಳ್ಳಾರಿ ಜಿಲ್ಲಾ ಕಾಂಗ್ರೆಸ್ ಸಮಿತಿ ವತಿಯಿಂದ ಸಂಡೂರಿನಲ್ಲಿ ಬೃಹತ್ ಪ್ರತಿಭಟನೆ ನಡೆಯಿತು. ಕೇಂದ್ರದ ಬಿಜೆಪಿ ಸರ್ಕಾರ ನಡೆಸುತ್ತಿರುವ ದ್ವೇಷ ರಾಜಕಾರಣ ಹಾಗೂ ಅಧಿಕಾರದ ದುರುಪಯೋಗವನ್ನು ಖಂಡಿಸಿ ಕಾಂಗ್ರೆಸ್ ಕಾರ್ಯಕರ್ತರು ರಸ್ತೆಗಿಳಿದರು. ಈ ವೇಳೆ ಮಾತನಾಡಿದ ಕಾಂಗ್ರೆಸ್ ಪಕ್ಷದ ಸಂಸದ ತುಕಾರಾಂ ಅವರು, ಕೇಂದ್ರದ ಬಿಜೆಪಿ ನಾಯಕರು ತಮ್ಮ ಅಧಿಕಾರವನ್ನು ದುರುಪಯೋಗ ಮಾಡಿಕೊಂಡು ಇಡಿ ಸಂಸ್ಥೆಯನ್ನ ಬಳಸಿಕೊಂಡು ಸೋನಿಯಾ ಗಾಂಧಿ ಹಾಗೂ ರಾಹುಲ್ ಗಾಂಧಿಯವರ ವೈಯಕ್ತಿಕ ತೇಜೋವಧೆ ನಡೆಸುತ್ತಿದ್ದಾರೆ ಅಂತ ಆರೋಪಿಸಿದರು. ಗ್ರಾಮೀಣ ಪ್ರದೇಶದ ಕೂಲಿ ಕಾರ್ಮಿಕರ ಆರ್ಥಿಕ ಪ್ರಗತಿಗಾಗಿ ಯುಪಿಎ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಜಾರಿಗೆ ತಂದ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯ ಹೆಸರನ್ನ ಕೇಂದ್ರದ ಬಿಜೆಪಿ ಸರ್ಕಾರ ದುರುದ್ದೇಶಪೂರ್ವಕವಾಗಿ ಬದಲಾಯಿಸುವ ಮೂಲಕ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರನ್ನ ಅಪಮಾನಗೊಳಿಸಿದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದರು. ಬಿಜೆಪಿ ಸರ್ಕಾರ ದ್ವೇಷ ರಾಜಕಾರಣ ಮಾಡ್ತಿದೆ ಅಂತ ಕಟುವಾಗಿ ಟೀಕಿಸಿದರು.
ಕಾರ್ಮಿಕರ ಕೇಂದ್ರ ಸರ್ಕಾರಕ್ಕೆ Down down BJP, down down BJP, down down BJP, down down BJP. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಬಡವರನ್ನ ಕದಿತಿರುವ ಬಿಜೆಪಿ ಸರ್ಕಾರಕ್ಕೆ, ಬಡವರನ್ನ ಕದಿತಿರುವ ಬಿಜೆಪಿ ಸರ್ಕಾರಕ್ಕೆ.
ಗ್ರಾಮೀಣ ಭಾಗದಲ್ಲಿ ಜನರ ಬದುಕಿಗೆ ಮತ್ತು ಬಡ ಜನರಿಗೆ ಅನುಕೂಲವಾಗ್ತಕ್ಕಂಥ ಈ ಯೋಜನೆಯನ್ನು ಇವತ್ತು ಎಲ್ಲ ನಮ್ಮ ಕೇಂದ್ರದಲ್ಲಿ ಇರ್ತಕ್ಕಂಥ ಬಿಜೆಪಿ ಸರ್ಕಾರ ವ್ಯವಸ್ಥಿತವಾಗಿ ಅದರ ಹೆಸರನ್ನು ಬದಲಾವಣೆ ಮಾಡಿ ಜನರಿಗೆ, ಬಡ ಜನರಿಗೆ ವಂಚನೆ ಮಾಡ್ತಕ್ಕಂಥ ಈ ಒಂದು ವ್ಯವಸ್ಥಿತ ಕುತಂತ್ರವನ್ನು ನಾವು ಇವತ್ತೆಲ್ಲರೂ ಸೇರಿ ಇಲ್ಲಿ ವಿರೋಧ ವ್ಯಕ್ತಪಡಿಸ್ತಾ ಇದ್ದೀವಿ ಅಂತಕ್ಕಂಥ ಒಂದು ಸಭೆ ಇದು.
ನಾವು ಈ ಒಂದು ಗುಲಾಮಗಿರಿಯನ್ನ ತೊಡೆದಾಕ್ಬೇಕು ಅಂತಂತೇಳಿ ಎಲ್ಲ ಹಿರಿಯರು, ಅಂದಿನ ಎಲ್ಲ ಹಿರಿಯರು, ಇವತ್ತು ಮಹಾತ್ಮ ಗಾಂಧಿಯವರು ಸೇರಿ, ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಸೇರಿ, ಸುಭಾಷ್ ಚಂದ್ರ ಬೋಸ್ ಅವರು ಸೇರಿ ಅನೇಕ ನಾಯಕರು ನಮ್ಮ ದೇಶವನ್ನು ಸ್ವತಂತ್ರ ಭಾರತ ದೇಶವನ್ನು ಮಾಡಬೇಕು, ನಮ್ಮದೇ ಆದಂಥ ಒಂದು ಸಂವಿಧಾನವನ್ನು ರಚನೆಯನ್ನು ಮಾಡಬೇಕು, ರಚನೆ ಮಾಡಿ ಆ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಆಡಳಿತ ಮಾಡಬೇಕು ಅಂತ ಇತ್ತು. ಆ ನಿಟ್ಟಿನಲ್ಲಿ ನಾವು ಸ್ವಾತಂತ್ರ್ಯ ದಿನಾಚರಣೆಯನ್ನು ಮಾಡ್ತೀವಿ, ಗಣರಾಜ್ಯೋತ್ಸವವನ್ನು ಕೂಡ ನಾವೆಲ್ಲ ಮಾಡ್ತೀವಿ. ಇವತ್ತು ಸ್ವಾತಂತ್ರ್ಯ ಬಂದು 78 ವರ್ಷ ಆಗಿದೆ. ಅದರಲ್ಲಿ ಕಾಂಗ್ರೆಸ್ ಸರ್ಕಾರ ಯಾವಾಗಲೂ ಬಂದಿದೆ 20 ಅಂಶಗಳ ಕಾರ್ಯಕ್ರಮದಲ್ಲಿ ದೇಶನ ಹಿಂಗ್ ಮುನ್ನಡೆಸಬೇಕು, ರೈತರಿಗೆ ಈ ತರ ಅನುಕೂಲ ಮಾಡಬೇಕು, ಕಾರ್ಮಿಕರಿಗೆ ಈ ತರ ಅನುಕೂಲ ಮಾಡಬೇಕು, ಜನರಿಗೆ ಬಂದಂತ ತೆರಿಗೆ ದುಡ್ಡನ್ನ ಬಜೆಟ್ ಮೂಲಕ ಮಂಡನೆ ಮಾಡಿ ಭವಿಷ್ಯವನ್ನು ರೂಪಿಸಬೇಕು. ರೂಪಿಸಿ ಇಡೀ ಪ್ರಪಂಚದಲ್ಲಿ 196 ರಾಷ್ಟ್ರಗಳಲ್ಲಿ ಇವತ್ತು ಎಲ್ಲ ಸಕಲ ಸಂಪನ್ಮೂಲ ಒಂದಿಗೆ ನಮ್ಮ ರಾಷ್ಟ್ರವನ್ನು ಮೊದಲನೇ ಸ್ಥಾನದಲ್ಲಿ ನಿಲ್ಲಿಸಬೇಕು ಅಂತೇಳಿ ಒಂದು ಕನಸನ್ನು ಕಂಡಿದ್ರು ನಮ್ಮೆಲ್ಲ ನಾಯಕರು. ಆರ್ಟಿಕಲ್ 371 ಕೊಡ್ತಾರೆ. ಅಂದಿನ ಗೃಹ ಸಚಿವರು, ಉಪ ಪ್ರಧಾನಿಗಳಂತ ಎಲ್ ಕೆ ಅಡ್ವಾಣಿ ಅವರು ಇದು ಮಾಡಕ್ಕಾಗಲ್ಲ ಅಂತಂದು ವಾಪಸ್ ಕಳಿಸ್ತಾರೆ. ಅದರ ದಿಟ್ಟತನದಿಂದ ಇವತ್ತು ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಜೊತೆಗೆ ಇವತ್ತು ಧರ್ಮ್ ಸಿಂಗ್ ಸಾಹೇಬ್ರನ್ನ ನೆನೆಸ್ಬೇಕು. ಪಾರ್ಲಿಮೆಂಟ್ ಅಲ್ಲಿ ಇವತ್ತು ತರೋದ್ರ ಮೂಲಕ ಇವತ್ತು ನಮ್ಗೆ ಆರ್ಟಿಕಲ್ 371J ಕೊಡೋದ್ರ ಮೂಲಕ ಇವತ್ತು ಇಂಜಿನಿಯರಿಂಗ್ ಮೆಡಿಕಲ್ ಸೀಟ್ ಸಿಗ್ತಕ್ಕಂಥದ್ದಾಗಿದೆ. ಇವತ್ತು ಎಷ್ಟು ಜನ ಕೈ ಎತ್ತಬೇಕು, ಎಷ್ಟು ಜನಕ್ಕೆ ಮೆಡಿಕಲ್ ಸೀಟ್ ಸಿಕ್ಕತ್ತಿದ್ರಲ್ಲ ನಮ್ಮಲ್ಲಿ? ಕಾಂಗ್ರೆಸ್ ಇಂಜಿನಿಯರಿಂಗ್ ಸೀಟ್ ಎಷ್ಟು ಜನಕ್ಕೆ ಕೊಡ್ತಾರೆ ಆರ್ಟಿಕಲ್ 371J ನಲ್ಲಿ? ಎತ್ತರಪ್ಪ ಕೈ ನೋಡಿ, ಎಷ್ಟು ಜನ ಇದಾರ. ಪಣೆ ಪಂಜಿ ಇಷ್ಟು ಜನ ಮೆಡಿಕಲ್ ಸೀಟ್ ಇಂಜಿನಿಯರಿಂಗ್ ಸೀಟ್ ಮಕ್ಕಳಿಗೆ ಕೊಟ್ಟಿದ್ದಾರೆ 371J. Congress ಕೊಡುಗೆ ಅಲ್ಲ.
भाजपा ने, बीजेपी ने देश में सबसे बड़ा गलती किया, हमारा ये मनरेगा का महात्मा गांधी जी का नाम को बदल दिया, ये सबसे बड़ा गलती है। उन्होंने आरएसएस ने पहले गोडसे ने महात्मा गांधी जी को मार दिया, मरवा दिया। अभी देश में पूरी दुनिया महात्मा मानते हैं हमारा गांधी जी को। महात्मा गांधी जी को नाम को ये लोग दोबारा मरवा दिया।
ಸಿಬಿಐ ಇರ್ಬೋದು, ಇಡಿ ಇರ್ಬೋದು, ಎಲ್ಲ ಏನು ಸ್ವಾಯತ್ತತ ಸಂಸ್ಥೆಗಳನ್ನ ದುರುಪಯೋಗ ಮಾಡಿಕೊಂಡು ಕಾಂಗ್ರೆಸ್ ಅನ್ನು ಬೆದರಿಸ್ತಕ್ಕಂತ ಕಾರ್ಯಕ್ರಮ ಇವತ್ತು ದೇಶದಲ್ಲೆಲ್ಲ ನಡೀತಾ ಇದೆ. ತಮಗೆಲ್ಲ ತಿಳಿದಿರುವಂತೆ ನ್ಯಾಷನಲ್ ಹೆರಾಲ್ಡ್ ಕೇಸ್ನಲ್ಲಿ ಇವತ್ತು ಕೋರ್ಟ್ ಕೂಡ ನಮ್ಮ ಸೋನಿಯಾ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರ ವಿರುದ್ಧ ಕೇಸನ್ನು ಖುಲಾಸ್ ಮಾಡಿ ಯಾವುದೇ ಸಾಕ್ಷಿ ಪುರಾವಿಲ್ಲ ಅಂತ ಖುಲಾಸ್ಗೊಳಿಸಿದೆ.
ಮೆಂಡು ನ್ಯೂಸ್ ನೆಟ್ವರ್ಕ್, ಸತ್ಯದ ಕನ್ನಡಿ.